Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ ಸ್ನೇಹಿತರೆ. ಈ ವಾರ ಇಲಾಖೆಯ ಪ್ರಮುಖ ಮೂರು ಸುದ್ದಿಗಳು ಬಂದಿದೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ಭೇಟಿ ಕೊಟ್ಟಿರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ. ತಮಗೆಲ್ಲ ಗೊತ್ತಿರುವ ಹಾಗೆ ಈಗ ರಾಜ್ಯಾದ್ಯಂತ ಒಂದೇ ಒಂದು ಸುದ್ದಿ, ಅದೇನಪ್ಪ ಅಂದರೆ ಅಂಗವಿಕಲರ ಆರೈಕೆದಾರರಿಗೆ ಸಹ ಒಂದು ಸಾವಿರ ರೂಪಾಯಿ ಪಿಂಚಣಿ ದೊರೆಯುತ್ತದೆ ಅಂತಕ್ಕಂಥ ಒಂದು ಸುದ್ದಿ. ಹೌದು, ಇದು ನಿಜ. ಈ ವರ್ಷ ನಮ್ಮ ಘನ ಸರ್ಕಾರ ಹೊಸದಾಗಿ ಮತ್ತೆ ಮೂರು ವಿಶೇಷ ರೀತಿಯ ಅಂಗವಿಕಲರನ್ನು ಸೇರಿಸುವ ಮೂಲಕ ಒಟ್ಟು ಏಳು ವಿಧದ ವಿಶೇಷ ಚೇತನರನ್ನು ಗುರುತಿಸಿ ಅವರಿಗೆ ಆರೈಕೆ ಮಾಡ್ತಕ್ಕಂತಹ ಪೋಷಕರಿಗೆ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನು ನೀಡುವಂಥ ಒಂದು ಸ್ಕೀಮನ್ನು, ಒಂದು ಯೋಜನೆಯನ್ನು ಜಾರಿ ಮಾಡಿದೆ. ಅದು ವಿಶೇಷ ಚೇತನರ ಪೋಷಕರ ಆರೈಕೆದಾರರ ಪೋಷಕರ ಬ ಆರೈಕೆದಾರರ ಪೋಷಣಾ ಭತ್ಯೆ ಅಂತ ಹೇಳ್ಬಿಟ್ಟು ಒಂದು ಸ್ಕೀಮು. ಇದಕ್ಕೆ ಯಾರೆಲ್ಲ ಅರ್ಹರು ಮತ್ತು ಏನೆಲ್ಲ ದಾಖಲಾತಿ ಬೇಕು, ಎಲ್ಲಿ ಅರ್ಜಿ ದೊರೆಯುತ್ತದೆ ಅಂತಕ್ಕಂಥ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೆಂಗಳೂರು, ಇಲ್ಲಿ ಇಲ್ಲಿಂದ ಒಂದು ನೋಟಿಫಿಕೇಷನ್ನ ಹೊರಡಿಸಲಾಗಿದೆ, ಅಂದರೆ ನಮ್ಮ ಇಲಾಖೆಯಿಂದ. ಅದರಲ್ಲಿ ಸೆರೆಬಲ್ ಪಾಲಿಸಿ, ಇದೊಂದು ಅಂಗವಿಕಲತೆಯ ವಿಧ, ಮಸ್ಕ್ಯುಲರ್ ಡಿಸ್ಟ್ರೋಫಿ, ಪಾರ್ಕಿನ್ಸನ್ಸ್ ಕಾಯಿಲೆ ಮತ್ತು ಮಲ್ಟಿಪರ್ಪಸ್ ಸ್ಕ್ಲೆರೋಸಿಸ್, ಆಟಿಸಮ್, ಬೌದ್ಧಿಕ ವಿಕಲತೆ ಮತ್ತು ಬಹುವಿಧ, ಅಂದರೆ ಅದರಲ್ಲಿ ಶ್ರವಣ ಅಂಧತ್ವ ಎರಡೂ ಸೇರಿಕೊಂಡು ಅದನ್ನು ಬಹುವಿಧ ಅಂತ ಹೇಳ್ತೀವಿ. ಈ ಎರಡೂ ವಿಧದ ಅಂಗವಿಕಲತೆ ಉಳ್ಳ U D I D card ಹೊಂದಿರತಕ್ಕಂತಹ ವಿಶೇಷ ಚೇತನರ ಆರೈಕೆದಾರರಿಗೆ ಪ್ರೋತ್ಸಾಹಧನವನ್ನು ನೀಡಲಾಗ್ತದೆ ಸ್ನೇಹಿತರೆ. ಅರ್ಜಿಯನ್ನು ನೀವು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು, ಒಂದು ಆಯಾ ಜಿಲ್ಲೆಗೆ ಸಂಬಂಧಪಟ್ಟ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಇರ್ತಾರೆ, ಅವರಿಗೆ ಅರ್ಜಿಯನ್ನು ನೀವು ಸಲ್ಲಿಸಬೇಕಾಗ್ತದೆ. ತಾಲೂಕಿನ ಹೆಸರನ್ನು ಬರೀಬೇಕಾಗ್ತದೆ. ಅರ್ಜಿ ನಮೂನೆಯಲ್ಲಿ ಎಲ್ಲ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಮತ್ತು ವಿಕಲಚೇತನ ಮತ್ತು ಆರೈಕೆದಾರರನ್ನು ಸೇರಿ ಈ ಎರಡು ಜಂಟಿ ಭಾವಚಿತ್ರಗಳನ್ನು ನೀವು ಅದರಲ್ಲಿ ಕೊಡಬೇಕಾಗ್ತದೆ. ಮೊದಲನೇದಾಗಿ ಅರ್ಜಿಯಲ್ಲಿ ವಿವರವನ್ನು ಫಿಲಪ್ ಮಾಡಬೇಕು. ವಿಕಲಚೇತನರ ಹೆಸರು, ತಂದೆ ತಾಯಿ ಅಥವಾ ಪೋಷಕರ ಹೆಸರು, ಪೂರ್ಣ ಅಂಚೆ ವಿಳಾಸ ಹಾಗೂ ಗ್ರಾಮ ಪಂಚಾಯತಿ ವಾರ್ಡು, ಅಂದರೆ ಇದು ನಗರ ಮತ್ತು ಗ್ರಾಮೀಣ ಪ್ರದೇಶಕ್ಕೂ ಕೂಡ ಬರ್ತಾ ಇರೋದ್ರಿಂದ ಗ್ರಾಮ ಪಂಚಾಯತಿ ಮತ್ತು ವಾರ್ಡ್ ಹೆಸರನ್ನು ನೀವು ಬರೀಬೇಕಾಗ್ತದೆ. ಮೊಬೈಲ್ ಸಂಖ್ಯೆ ನಮೂದಿಸಬೇಕು. ಹುಟ್ಟಿದ ದಿನಾಂಕ ಮತ್ತು ವಯಸ್ಸನ್ನು ಹಾಕಬೇಕಾಗ್ತದೆ. ಲಿಂಗ, ಜಾತಿ, ಅಂಗವಿಕಲತೆಯ ಸ್ವರೂಪ. ವಿಶೇಷವಾಗಿ ಇಲ್ಲಿ ನೀವು ಯಾವ ರೀತಿಯ ಅಂಗವಿಕಲರು ಅನ್ನೋದಕ್ಕೆ ವಿಶಿಷ್ಟ ಗುರುತಿನ ಚೀಟಿ ಅಂದರೆ U D I D card ಸಂಖ್ಯೆಯನ್ನು ನೀವು ಬರೀಬೇಕಾಗ್ತದೆ ಸ್ನೇಹಿತರೆ. ಅದಾದಮೇಲೆ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಕಡ್ಡಾಯವಾಗಿ ಬರೀಬೇಕು. ಅದಾದಮೇಲೆ ಎರಡನೇ ಒಂದು ಭಾಗದಲ್ಲಿ ವಿಕಲಚೇತನರ ಹೆಸರು, ವಿಕಲಚೇತನ ವ್ಯಕ್ತಿಯೊಡನೆ ಇರುವ ಸಂಬಂಧ, ಅಂದರೆ ಇಲ್ಲಿ ಆರೈಕೆದಾರರ ವಿವರವನ್ನು ಭರ್ತಿ ಮಾಡ್ತಾ ಇದ್ದೀರಾ. ಪೂರ್ಣ ಅಂಚೆ ವಿಳಾಸ, ಗ್ರಾಮ ಪಂಚಾಯತಿ ಅಥವಾ ವಾರ್ಡಿನ ಹೆಸರು, ಮೊಬೈಲ್ ಸಂಖ್ಯೆ, ಹುಟ್ಟಿದ ದಿನಾಂಕ, ಜಾತಿ S C S T O B C ಇಲ್ಲಿ ಇದನ್ನು ನಮೂದನೆ ಮಾಡಬೇಕು. ಆರೈಕೆದಾರರು ಏನು ಉದ್ಯೋಗ ಮಾಡ್ತಾರೆ ಅದನ್ನು ಕೂಡ ನೀವು ನಮೂದಿಸಬೇಕಾಗ್ತದೆ. ಆರೈಕೆದಾರರ ಆಧಾರ್ ಕಾರ್ಡ್ ಸಂಖ್ಯೆ, ಆಧಾರ್ ಲಿಂಕ್ ಆಗಿರುವ ಬ್ಯಾಂಕ್ ಖಾತೆ ವಿವರವನ್ನು ನೀವು ಹಾಕಬೇಕಾಗ್ತದೆ. ಬ್ಯಾಂಕಿನ ಹೆಸರು, ಬ್ಯಾಂಕ್ ಶಾಖೆ ಹೆಸರು, ಖಾತೆ ಸಂಖ್ಯೆ, I F C ಕೋಡನ್ನು ಕಡ್ಡಾಯವಾಗಿ ಭರ್ತಿ ಮಾಡಬೇಕು. ಒಂದು ದೃಢೀಕರಣ ಪತ್ರವನ್ನು ಕೂಡ ನೀವು ಇಲ್ಲಿ ಕೊಡಬೇಕಾಗ್ತದೆ. ಅದು ಘೋಷಣೆ ಒಂದು ಏನಪ್ಪ ಅಂದರೆ, ಶ್ರೀತ ಶ್ರೀಮತಿ ಆರ್ ಕುಮಾರ ಅಥವಾ ಕುಮಾರಿ ಹೆಸರಿನ ವಿಕಲಚೇತನಳಾದ ನಾನು ಅಥವಾ ನಾನು ನಾ ನಾನು ಹೆಸರಿನ ವ್ಯಕ್ತಿಯು ನನ್ನ ನನ್ನನ್ನು ನೇಮಿಸಲು ಮನಪೂರ್ವಕವಾಗಿ ಒಪ್ಪಿರುತ್ತೇನೆ ಅಂತೇಳ್ಬಿಟ್ಟು, ಅಂದರೆ ಆರೈಕೆದಾರನಾಗಿ ನಾನು ನೇಮಿಸಲು ಒಪ್ಪಿರುತ್ತೇನೆ ಅಂತೇಳ್ಬಿಟ್ಟು ನೀವು ಒಂದು ದೃಢೀಕರಣ ಪತ್ರವನ್ನು ಆ ಒಂದು ವಿಶೇಷ ಚೇತನ ವ್ಯಕ್ತಿ ಕೊಡಬೇಕಾಗ್ತದೆ. ಅಲ್ಲಿ ಅವರ ಸಹಿ ಬೇಕು. ತೀವ್ರತರನಾದ ಬೌದ್ಧಿಕ ವಿಕಲಚೇತನಕ್ಕೆ ಸಂಬಂಧಪಟ್ಟಂತೆ ಆರೈಕೆದಾರರಿಂದ ಮಾತ್ರ ಮುಚ್ಚಳಿಕೆ ಪತ್ರ ಪಡೆಯುವುದು ಅಂತ ಹೇಳಿದ್ದಾರೆ. ಅದಾದಮೇಲೆ ಘೋಷಣೆ ಎರಡು ಅಂತಿರ್ತದೆ. ಅದರಲ್ಲಿ ಶ್ರೀ ಬಾರ್ ಶ್ರೀಮತಿ ಅಂದರೆ ಪೋಷಕರು ಅಥವಾ ಪೋಷಕಳು ಹೆಸರಿನ ನಾನು ವಿಕಲಚೇತನ ವ್ಯಕ್ತಿಯ ಆರೈಕೆದಾರನಾಗಿ ಅಥವಾ ದಾಳಲಾಗಿ ಕರ್ತವ್ಯ ನಿರ್ವಹಿಸಲು ಮನಪೂರ್ವಕವಾಗಿ ಒಪ್ಪಿರುತ್ತೇನೆ. ಇಲ್ಲೂ ಕೂಡ ತೀವ್ರತರದ ಬೌದ್ಧಿಕ ವಿಕಲಚೇತನಕ್ಕೆ ಸಂಬಂಧಪಟ್ಟಂತೆ ಆರೈಕೆದಾರನ ಮುಚ್ಚಳಿಕೆ ಪತ್ರವನ್ನು ಪಡೆಯುವುದು ಕಡ್ಡಾಯ. ಆರೈಕೆದಾರ ವ್ಯಕ್ತಿಯ ಸಹಿ ಅಥವಾ ಹೆಬ್ಬೆಟ್ಟಿನ ಗುರುತಾಕಬೇಕು. ಇಲ್ಲಿ ಮುಖ್ಯವಾಗಿ ದಾಖಲಾತಿಗಳು ಏನೇನು ಬೇಕು ಅಂತ ನೋಡೋದಾದರೆ, ಕಡ್ಡಾಯವಾಗಿ ವಿಶಿಷ್ಟ ಗುರುತಿನ ಚೀಟಿ ಅಂದರೆ ಎರಡು ಸಾವಿರದ ಹದಿನಾರನೇ ಕಾಯ್ದೆ ಪ್ರಕಾರ ಏನು ಭಾರತಾದ್ಯಂತ ಏಕಮಾದರಿಯ ಒಂದು ವಿಶಿಷ್ಟ ಗುರುತಿನ ಚೀಟಿ ಅಂದರೆ U D I D card ಜಾರಿಯಾಗಿದೆ, ಅದನ್ನು ಕಡ್ಡಾಯವಾಗಿ ಇಲ್ಲಿ ಹಾಕಬೇಕು. ಅದರಲ್ಲಿ ಬಹುವಿಧ ವಿಕಲಚೇತನರಿಗೆ ಶ್ರವಣ ಮತ್ತು ಅಂಧತ್ವ ಇರುವಂಥ ಒಂದು ಗುರುತಿನ ಚೀಟಿ ಕಡ್ಡಾಯವಾಗಿ ಹಾಕಬೇಕಾಗ್ತದೆ. ವಿಕಲಚೇತನರ ಆಧಾರ್ ಕಾರ್ಡ್, ಜಂಟಿ ಭಾವಚಿತ್ರ, ಆಧಾರ್ ಸಂಖ್ಯೆ ಲಿಂಕ್ ಆದ ಬ್ಯಾಂಕ್ ಖಾತೆಯ ಪುಟದ ಪಾಸ್ಬುಕ್ ಸಂಖ್ಯೆ ಜೆರಾಕ್ಸು, ಆರೈಕೆದಾರ ಆಧಾರ್ ಕಾರ್ಡು, ಆರೈಕೆದಾರ ವಾಸದ ದೃಢೀಕರಣ ಪತ್ರ, ಆದಾಯ ಪ್ರಮಾಣ ಪತ್ರ, ಬಿ ಪಿ ಎಲ್ ಕಾರ್ಡ್ ಲಭ್ಯವಿದ್ದಲ್ಲಿ ಇದನ್ನು ಹಾಕಿ ನೀವು ಸೈನನ್ನು ಮಾಡಿ ಸಂಬಂಧಪಟ್ಟ ತಾಲೂಕು ಪಂಚಾಯಿತಿಯಲ್ಲಿ ಕರ್ತವ್ಯ ನಿರ್ವಹಿಸುವ ಎಮ್ ಆರ್ ಡಬ್ಲ್ಯೂ ಅಥವಾ ನಗರ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸುವ you are W, ಗ್ರಾಮ ಪಂಚಾಯಿತಿಯಲ್ಲಿ ಕರ್ತವ್ಯ ನಿರ್ವಹಿಸುವ we are W ಅವರಿಂದ ಒಂದು ದೃಢೀಕರಣವನ್ನು ಪತ್ರ ತಗೊಂಡು ಜಿಲ್ಲಾ ಕಲ್ಯಾಣಾಧಿಕಾರಿಗಳ ಕಚೇರಿಗೆ ಸಲ್ಲಿಸಬೇಕು. ಇದರ ಆಗುಹೋಗುಗಳನ್ನು ನೋಡ್ಕೊತಕ್ಕಂಥವ್ರು ಜಿಲ್ಲಾ ಮಟ್ಟದಲ್ಲಿ ಒಂದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಕಮಿಟಿ ಇರ್ತದೆ. ಅವರು ಇದನ್ನು ಪಾಸ್ ಮಾಡಿ ನಿಮಗೆ ನೇರವಾಗಿ ಡಿ ಬಿ ಟಿ ಮೂಲಕ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಒಂದು ಸಾವಿರ ರೂಪಾಯಿ ಪೋಷಣಾ ಭತ್ಯೆಯನ್ನು ಹಾಕ್ತಾರೆ. ದಯವಿಟ್ಟು ಇಲ್ಲಿ ಒಂದು ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ಎಲ್ಲ ವಿಧದ ಅಂಗವಿಕಲರಿಗೆ ಇಲ್ಲಿ ಅಂಗವಿಕಲರ ಪೋಷಕರಿಗೆ ಪ್ರೋತ್ಸಾಹಧನವನ್ನು ಒಂದು ಸಾವಿರ ರೂಪಾಯಿನ ಕೊಡೋದಿಲ್ಲ. ಇಲ್ಲಿ ಮೇಲುಗಡೆ ಹೇಳಿರ್ತಕ್ಕಂತಹ ಮತ್ತು ಯು ಡಿ ಐ ಡಿ ಕಾರ್ಡಲ್ಲಿ ನಮೂದಾಗಿರ್ತಕ್ಕಂಥ ಅಂಗವಿಕಲರಿಗೆ ಮಾತ್ರ, ಅಂಗವಿಕಲರ ಪೋಷಕರಿಗೆ ಮಾತ್ರ ಈ ಪ್ರೋತ್ಸಾಹಧನ ಕೊಡ್ತಾರೆ. ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಸೆರೆಬಲ್ ಪಾಲಿಸಿ ಈ word U D I D plus U D I D ಪ್ರಮಾಣದಲ್ಲಿ ನಮೂದಾಗಿರಬೇಕು. Muscular dystrophy, Parkinson's, multiple multiple sclerosis, ಆಟಿಸಮ್, ಬೌದ್ಧಿಕ ವಿಕಲತೆ ಮತ್ತು ಬಹುವಿಧ ಅಂಗವಿಕಲತೆ, ಅಂದರೆ ಅದರಲ್ಲಿ ಶ್ರವಣ ಮತ್ತು ಅಂಧತ್ವ ಸೇರಿ ಒಂದು U D I D card ಆಗಿರಬೇಕು, ಅವರಿಗೆ ನಾವು ಬಹುವಿಧ ಅಂತ ಹೇಳ್ತೀವಿ. ಈ ಒಂದು ಅಂಗವಿಕಲರ ಆರೈಕೆದಾರರಿಗೆ ಮಾತ್ರ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನು ಕರ್ನಾಟಕ ಸರ್ಕಾರ ನೀಡ್ತಾ ಇದೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಆಯಾ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಅಥವಾ ಹೆಲ್ಪ್ಲೈನ್ ನಂಬರ್ ಇರ್ತದೆ, ಅಂದರೆ ಅಂಗವಿಕಲರ ಸಹಾಯವಾಣಿ ಕೇಂದ್ರಗಳು, ಡಿ ಡಿ ಆರ್ ಸಿ ಕೇಂದ್ರಗಳು, ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ we are W, ನಗರ ಪ್ರದೇಶದಲ್ಲಿ you are W ಮತ್ತು ತಾಲೂಕು ಮಟ್ಟದಲ್ಲಿ ಎಮ್ ಆರ್ ಡಬ್ಲ್ಯೂಗಳು ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅವರಿಗೆ ಮಾಹಿತಿಯನ್ನು ತಿಳ್ಕೊಂಡು ಹೆಚ್ಚಿನ ಮಾಹಿತಿನ ನೀವು ಸಲ್ಲಿಸಿ, ಈ ಒಂದು ಅರ್ಜಿನ ಸಲ್ಲಿಸಿ ನೀವು ಲಾಭವನ್ನು ಪಡ್ಕೋಬೋದು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ಬರೆದು ಹಾಕಿ.